ಯಾವಾಗ ಯಾವಾಗ ಯುದ್ಧ ಮಾಡಿದ್ರೆ ಎಲ್ಲ ಟೈಮಲ್ಲೂ ನಾವು ಗೆದ್ದಿರೋದೆ. ಈ ಸಲ ಏನಾದ್ರು ನಮ್ಮ ತಂಟೆಗೆ ಬಂದ್ರೆ ಟೋಟಲ್ ಪಾಕಿಸ್ತಾನ ಅಖಂಡ ಭಾರತ ಆಗುತ್ತೈತೆ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ.
ಮಿತ್ರ ದೇಶಗಳು
ಹೆಮ್ಮೆ ಪಡ್ತಕ್ಕಂಥ ಒಂದು ಶುಭ ಗಳಿಗೆ. ಯಾವ ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಹಿಂದೂಗಳ ಹತ್ಯೆ ಮಾಡಿದಂಥ ಉಗ್ರಗಾಮಿಗಳ ವಿರುದ್ಧ ಒಂದು ಉಗ್ರವಾಗಿರ್ತಕ್ಕಂಥ ಕ್ರಮವನ್ನು ಕೈಗೊಳ್ಳಬೇಕು, ಈ ಭಯೋತ್ಪಾದಕರಿಗೊಂದು ಬುದ್ಧಿ ಹೇಳ್ತಕ್ಕಂಥ ಕೆಲಸ ಆಗಬೇಕು ಅನ್ನೋ ಅಪೇಕ್ಷೆ ದೇಶದ ಪ್ರತಿಯೊಬ್ಬ ಜನತೆಗೂ ಕೂಡ ಇತ್ತು. ನಿನ್ನೆ ಮಧ್ಯರಾತ್ರಿ ಪಾಕಿಸ್ತಾನ ಮತ್ತು P O K, Pakistan occupied Kashmir, ಒಂಬತ್ತು ಕಡೆ ಉಗ್ರಗಾಮಿಗಳ ಅಡಗುದಾಣಗಳ ಮೇಲೆ ಅಡಗುದಾಣಗಳನ್ನು ಭಸ್ಮ ಮಾಡ್ತಕ್ಕಂಥ ಕೆಲಸ ಭಾರತೀಯ ಯೋಧರು ಮಾಡಿದ್ದಾರೆ. ಈ ಉಗ್ರಗಾಮಿ ಸಂಘಟನೆಗಳನ್ನ, ಭಯೋತ್ಪಾದಕರನ್ನ ಬಡ ಸಮೇತ ಕಿತ್ತಾಕ್ಬೇಕು ಅಂತಕ್ಕಂಥ ಒಂದು ದೃಷ್ಟಿಯನ್ನು ಹಿಡ್ಕೊಂಡು ಇವತ್ತು ನರೇಂದ್ರ ಮೋದಿಜಿಯವರು ಇವ್ರನ್ನ ಮಟ್ಟ ಹಾಕ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಮತ್ತೆ ನರೇಂದ್ರ ಮೋದಿಜಿಯವರು ಜಗತ್ತಿನ ಯಾವುದೇ ದೇಶಕ್ಕೆ ಹೋದರೂ ಸಹ ಉಗ್ರಗಾಮಿಗಳಿಗೆ ಯಾವುದೇ ಒಂದು ಜಾತಿ ಇಲ್ಲ, ಯಾವುದೇ ಒಂದು ಧರ್ಮ ಇಲ್ಲ. ಇಡೀ ಜಗತ್ತಿಗೆ ಇವತ್ತು ತೊಂದರೆ ಕೊಡ್ತಾ ಇರ್ತಕ್ಕಂಥ ಇಂಥ ಉಗ್ರಗಾಮಿಗಳನ್ನ ನಾವು ಮಟ್ಟ ಹಾಕ್ಬೇಕು ಅನ್ನೋ ಸಂದೇಶವನ್ನ ಎಲ್ಲಾ ವೇದಿಕೆಗಳಲ್ಲೂ ಕೂಡ ಹೇಳ್ಕೊಂಡು ಬಂದಿದ್ರು. ಇವತ್ತು ಆ ದಿನ ಬಂದಿದೆ. ಉಗ್ರಗಾಮಿಗಳನ್ನ ಸಂಪೂರ್ಣವಾಗಿ ನೆಲಸಮ ಮಾಡಬೇಕು. ಈ ನಿಟ್ಟಿನಲ್ಲಿ ನಮ್ಮ ಭಾರತೀಯ ಯೋಧರು ಇವತ್ತು ಈ ಕಾರ್ಯ ಕಾರ್ಯಾಚರಣೆಯಲ್ಲಿ ಇಳಿದಿರ್ತಕ್ಕಂಥದ್ದು, ಯಶಸ್ಸನ್ನು ಗಳಿಸ್ತಾ ಇರ್ತಕ್ಕಂಥದ್ದು ನಮಗೆ ಸಂತೋಷ ತರ್ತಾ ಇದೆ.
ನಿನ್ನೆ ಏನು ನಮ್ಮೆಲ್ಲರ ನೆಚ್ಚಿನ ನಾಯಕರು ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು, ನಮ್ಮ ಭಾರತದ ಸೈನಿಕರು ನಮ್ಮ ಇಡೀ ದೇಶಕ್ಕೆ ಹೊಸದೊಂದು ದೀಪಾವಳಿಯನ್ನ ಕೊಡುಗೆಯಾಗಿ ಕೊಟ್ಟಿದ್ದಾರೆ.
ಪರಿಚಯ ಮಾಡಿ.
ನಮ್ಮ ಏನು ಹೆಣ್ಣು ಮಕ್ಕಳ ಸಿಂಧೂರದ ಮೇಲೆ ಕಂಡಿಟ್ಟಿದ್ದಂಥ ಈ ಉಗ್ರಗಾಮಿಗಳು, ಅದಕ್ಕೋಸ್ಕರನೇ ಆ ಹೆಣ್ಣು ಮಕ್ಕಳ ಏನು ಸೌಭಾಗ್ಯವನ್ನ ಕಸ್ಕೊಂಡಿದ್ದಂಥ ಈ ಪಾಕಿಸ್ತಾನದ ಉಗ್ರಗಾಮಿಗಳನ್ನ ಇವತ್ತು ಸಂಹಾರ ಮಾಡಿರ್ತಕ್ಕಂಥದ್ದು ಲಾಹೋರ್ಗೆ ಮತ್ತೆ ನಮ್ಮ ಪಿ ಓ ಕೆ ಈ ಎರಡೂ ಭಾಗದಲ್ಲೂ ಸುಮಾರು ಒಂಬತ್ತು ಜಾಗದಲ್ಲಿ ನಮ್ಮ ಸೈನಿಕರು ಉಗ್ರ ಅಡಗುತಾಣಗಳಿಗೆ ಬ್ಲಾಸ್ಟ್ ಮಾಡೋದ್ರ ಮುಖಾಂತರ ಸುಮಾರು ನೂರಕ್ಕೂ ಹೆಚ್ಚು ಉಗ್ರಗಾಮಿಗಳನ್ನ ಇವತ್ತು ಕಳಿಸಿದ್ದಾರೆ. ಇದಕ್ಕೋಸ್ಕರ ನಾನು ಈ ದೇಶದಲ್ಲಿ ಅರವತ್ತು ವರ್ಷ ಆಳ್ವಿಕೆ ಮಾಡಿದಂಥ ಕಾಂಗ್ರೆಸ್ ಪಾರ್ಟಿಯವರು ಯುದ್ಧನೇ ಬೇಡ ಅಂತ ಇದ್ರು.
ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆನೂ ರಾಜಕಾರಣ ಬಿಟ್ಟು ಈ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಏನು ಆಂತರಿಕ ಈ ಭಯೋತ್ಪಾದನೆಗಳಿದಾವೆ, ಇದ್ರ ವಿರುದ್ಧವಾಗಿ ನಾವೆಲ್ಲ ಒಗ್ಗಟ್ಟಾಗಿ ನಿಲ್ಬೇಕು. ಇವತ್ತು ದೇಶದಲ್ಲಿರ್ತಕ್ಕಂಥ ಸೈನಿಕರಿಗೆ ನಾವು ಆತ್ಮ ಸ್ಥೈರ್ಯನ ತುಂಬೋದ್ರ ಮುಖಾಂತರ ನಾವೆಲ್ಲ ದೇಶದಲ್ಲೆಲ್ಲ ನಾವು ಒಗ್ಗಟ್ಟಾಗಿದ್ದೀರಿ, ನಾವು ನಿಮ್ಮ ಜೊತೆಲಿ ಇದ್ದೀರಿ, ನೀವು ಮುಂದೆ ಹೋಗಿ ನಿಮ್ಮ ಜೊತೆಲಿ ನಾವಿದ್ದೀರಿ ಅಂತ ಹೇಳಿದಾಗ ಅವರು ನಾವೇನು ಕ್ಲಾಕ್ ಟವರಲ್ಲಿ ಇಂಡಿಯಾ ಫ್ಲಾಗ್ ಎಪ್ಪತ್ನಾಲ್ಕು ವರ್ಷಗಳ ನಂತರ ನಾವು ಆರಿಸಿದ್ರಿ, ಖುಷಿ ಪಟ್ಟಿದ್ರು ಜನ. ಇಲ್ಲಿ ನಾವು ಲಾಹೋರಲ್ಲೂ ಭಾರತ ಧ್ವಜನ ಆರಿಸೋಂಥ ದಿನಗಳು ತುಂಬ ದೂರ ಏನಿಲ್ಲ. ಅದಕ್ಕೋಸ್ಕರ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ದೇಶದ ಪರವಾಗಿರ್ಬೇಕು. ಯಾರೇ ಪಾಕಿಸ್ತಾನಿ ಏಜೆಂಟ್ಗಳಾಗಿದ್ರೇನು ದಯವಿಟ್ಟು ಅವರಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಒಂದು ಕಾಲಾವಕಾಶ ಕೊಟ್ಟಿದ್ದಾರೆ, ಹೋಗ್ಬಿಡಿ ಬಾರ್ಡ್ರಲ್ಲಿ, ನಿಮ್ಮನ್ನ ಅಲ್ಲಿ ಸೇರಿಸ್ಕೊಂತ ಇಲ್ಲ ಯಾರನ್ನು, ಅಲ್ಲೇ ಅಡ್ಡ ಹಾಕ್ಬಿಟ್ಟಿದ್ದಾರೆ ಅಲ್ಲಿ. ಹಂಗಾಗಿ ಈ ದೇಶದಲ್ಲಿರ್ತಕ್ಕಂಥವರೆಲ್ಲ ಇದು ಹಿಂದೂಸ್ತಾನ್, ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಜಾತಿ ಜನಾಂಗನೂ ಒಗ್ಗಟ್ಟಾಗಿ ಈ ದೇಶದ ಸೈನಿಕರಿಗೆ ಬಲವನ್ನು ತುಂಬ್ತಾ ನಮ್ಮ ನಮ್ಮ ಗ್ರಾಮಗಳಲ್ಲಿ ನಮ್ಮ ನಮ್ಮ ಮನೆಗಳನ್ನ ನಾವು ಸೇಫ್ಟಿ ಮಾಡ್ಕೊಳ್ಳೋದ್ರ ಮುಖಾಂತರ ಆಂತರಿಕ ಏನು ಭದ್ರತೆ ವಿಷಯದಲ್ಲಿ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು, ದೇಶದ ಪರವಾಗಿರ್ಬೇಕು ಅಂತ ಹೇಳಿ ಈ ಮೂಲಕ ನಾನು
ಸರ್, ಪಾಕಿಸ್ತಾನದವರು ಬಾಲ ಬಿಚ್ಚಿದ್ರೆ ಸಿಂಧೂರ ಪಾರ್ಟ್ ಟು.
ಮಾಡಕ್ಕಿದ್ದಾರೆ. ಈಗಾಗಲೇ ನೀರು ಇಲ್ಲ, ಪೇಪರ್ಗಳಲ್ಲಿ ಉಚ್ಕೊಂತ ಇದ್ದಾರೆ, ನೋಡಿದಿರಿ ಇವೆಲ್ಲ ಕಥೆಗಳು ಎಲ್ಲ ನೀವು ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೀರಿ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಮೊದಲೇ ಅವರು ಯುದ್ಧಕ್ಕೆ ನಮ್ಮ ಮೇಲೆ ಬರ್ಬೇಕಂದ್ರೆ ಅವ್ರ ಟ್ಯಾಂಕರ್ಗಳಿಗೆ ಡೀಸೆಲ್ ಆಗಲಿ ಪೆಟ್ರೋಲ್ ಆಗಲಿ ಹಾಕೋದಕ್ಕೂ ಕಾಸಿಲ್ಲ. ಅವ್ರ ಕತ್ತೆಗಳು ಮಾರ್ಕೊಂಡು ರಾಜಕಾರಣ ಮಾಡ್ತಾ ಇರೋದು ನೀವೆಲ್ಲ ನೋಡಿದ್ದೀರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಪ್ರಪಂಚದಲ್ಲಿ ಅವ್ರು ಹೋಗಿ ಎಲ್ಲಾರ ಹತ್ರನೂ ಭಿಕ್ಷೆ ಬೀಳ್ತಾ ಇರ್ತಕ್ಕಂಥ ಸಂದರ್ಭ ಇದು. ಅದಕ್ಕೋಸ್ಕರ ಇವತ್ತು ಒಂದ್ ಕಡೆ ಬಲೂಚಿಸ್ತಾನ್, ಇನ್ನೊಂದ್ ಕಡೆ ಪಾಕಿಸ್ತಾನದಲ್ಲಿರ್ತಕ್ಕಂಥ ಅಲ್ಲಿನ ಸ್ಥಳೀಯರೇ ಇವ್ರನ್ನ ಕಳಿಸ್ಬಿಡಿ, ನಮ್ಮನ್ನ ಸೇರಿಸ್ಕೊಂಬಿಡಿ, ದೇಶದೊಳಗಡೆ ಅಖಂಡ ಭಾರತ ಆಗೋಗ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ಎಲ್ಲರೂ ಕಾಯ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿ ಒಂದೊಂದು ದಿನನಿತ್ಯದ ಬಳಕೆ ವಸ್ತುಗಳನ್ನು ಯಾವ ರೀತಿ ಗಗನಕ್ಕೆ ಹೋಗಿದೆ, ಅದರಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ರೈತರು ಇಡೀ ದೇಶಕ್ಕೆ ಟೊಮೆಟೊ ಸರಬರಾಜು ಮಾಡ್ತಾ ಇದ್ದದ್ದು ಅದನ್ನು ಯಾವ ರೀತಿ ಸ್ಟಾಪ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಇವರೇನು ಉಗ್ರಗಾಮಿಗಳಿಗೆ ಪೋಷಣೆ ಮಾಡೋಂಥ ಕೆಲಸಗಳನ್ನ ಇವ್ರು ಮಾಡ್ತಾ ಇದ್ದಾರೆ. ಇಡೀ ಪ್ರಪಂಚದವರು ಇವ್ರ ವಿರುದ್ಧವಾಗಿದ್ದಾರೆ, ಪಾಕಿಸ್ತಾನ ವಿರುದ್ಧವಾಗಿ.
ಸರ್, ಭಾರತ
ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಭಾರತದ ಸೈನಿಕರಿಗೆ ಇರ್ತಕ್ಕಂಥ ಶಕ್ತಿ ಏನು ಅಂತೇಳಿ ಅವ್ರಿಗೆ ಗೊತ್ತು. ಯಾಕಂದ್ರೆ ಏಯ್ಟಿ ಒನ್ನಿಂದನೂ ಅವ್ರ ಮೇಲೆ ಯಾವಾಗ ಯಾವಾಗ ಯುದ್ಧ ಮಾಡಿದ್ರೆ ಎಲ್ಲ ಟೈಮಲ್ಲೂ ನಾವು ಗೆದ್ದಿರೋದೆ. ಈ ಸಲ ಏನಾದ್ರು ನಮ್ಮ ತಂಟೆಗೆ ಬಂದ್ರೆ ಟೋಟಲ್ ಪಾಕಿಸ್ತಾನ ಅಖಂಡ ಭಾರತ ಆಗುತ್ತೈತೆ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ.
ಸರ್, ಮಿತ್ರ ದೇಶಗಳು.